ರಾಯಚೂರು ನಗರದ ಹರಿಜನವಾಡ ಪ್ರದೇಶದ ನಿವಾಸಿಗಳಿಗೆ ಮೃತದೇಹ ಸ್ಮಶಾನಕ್ಕೆ ತೆಗೆದುಕೊಂಡು ಹೋಗಲು ಅನುಕೂಲ ಕಲ್ಪಿಸಲು ವೈಕುಂಠ ಯಾತ್ರೆ ವಾಹನ ಮತ್ತು ಎರಡು ರೆಫ್ರಿಜರೇಟರ್ಗಳನ್ನು ಸುಮಾರು 26 ಲಕ್ಷ ರೂಪಾಯಿ ವಿಧಾನ ಪರಿಷತ್ ಸದಸ್ಯರ ಸ್ಥಳೀಯ ಪ್ರದೇಶಾಭಿವೃದ್ಧಿ ಅನುದಾನದಲ್ಲಿ ವಿಧಾನ ಪರಿಷತ್ ಸದಸ್ಯರು ಹಾಗೂ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ ಎ.ವಸಂತಕುಮಾರ್ ಅವರು ಒದಗಿಸಿಕೊಟ್ಟರು. ಇಂದು ಹರಿಜನವಾಡ ಸಮುದಾಯದ ಭವನದ ಹತ್ತಿರ ಸದರಿ ವಾಹನ ಮತ್ತು ರೆಫ್ರಿಜರೇಟರ್ಗಳನ್ನು ಸಮಾಜದ ಮುಖಂಡರ ಸಮ್ಮುಖದಲ್ಲಿ ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಎ.ವಸಂತಕುಮಾರ್ ಅವರು, ಈ ಪ್ರದೇಶದಿಂದ ಸ್ಮಶಾನವು ಸುಮಾರು 3 ಕಿಲೋಮೀಟರ್ ದೂರವಿದ್ದು, ಶವ ಸಂಸ್ಕಾರಕ್ಕೆ ಅನಾನುಕೂಲ ಆಗುತ್ತಿರುವುದನ್ನು ಮನಗಂಡು ಸ್ಥಳೀಯ ಮುಖಂಡರು ವೈಕುಂಠ ಯಾತ್ರೆ ವಾಹನ ಮತ್ತು ರೆಫ್ರಿಜರೇಟರ್ ಅವಶ್ಯಕತೆ ಇದ್ದು ಒದಗಿಸಿಕೊಡಬೇಕೆಂದು ಮನವಿ ಮಾಡಿದರು. ಅಲ್ಲದೆ ಇದು ಅವಶ್ಯಕ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾಗಿರುವುದರಿಂದ ವಿಧಾನ ಪರಿಷತ್ ಸ್ಥಳೀಯ ಪ್ರದೇಶಾಭಿವೃದ್ಧಿ ಯೋಜನೆಯ 26 ಲಕ್ಷ ರೂಪಾಯಿ ಅನುದಾನದಲ್ಲಿ ಒದಗಿಸಿಕೊಡಲಾಗಿದೆ ಎಂದು ಹೇಳಿದರು.
ನಾಗರಿಕ ವೇದಿಕೆಯಿಂದ ಸನ್ಮಾನ ಮಾಡಬೇಕಾದ್ರೆ ಅವತ್ತು ಒಂದು ಬೇಡಿಕೆ ಏನಿತ್ತು, ಆ ಬೇಡಿಕೆಗೆ ಒಂದು ಅನೇಕ ಸಮಸ್ಯೆಗಳೇನಿದ್ದಾವೆ, ಪ್ರತಿಯೊಂದು ಸಮಸ್ಯೆ ಕೂಡ ಅವರಿಗೆ ಅರಿವಿರೋದ್ರಿಂದ ಇದು ಬಹಳ ಅಗತ್ಯ ಅನ್ನುವಂಥ ಒಂದು ಆ ಒಂದು ಅವರ ಒಂದು ಅನುದಾನದಲ್ಲಿ, ಸ್ಥಳೀಯ ಪ್ರದೇಶ ಅಭಿವೃದ್ಧಿಯ ಒಂದು ಅನುದಾನದಲ್ಲಿ 20 ಕೆಲ ಕಾರಣಗಳಿಂದ ಆಗಿರಲಿಲ್ಲ. ಹಂಗಾಗಿ ವಿಧಾನ ಪರಿಷತ್ ಸದಸ್ಯರಾದ ಕೂಲಿ ನಾಲಿ ಮಾಡಿ ಬದುಕುವಂತ ನಮ್ಮ ಬಡಾವಣೆಯ ಜನರಿಗೆ ಒಂದು ರಥಯಾತ್ರೆಯನ್ನ ದುಡ್ಡು ಕೊಟ್ಟು ಅದನ್ನು ಬಾಡಿಗೆ ಪಡೆಯೋದು ತುಂಬಾ ಕಷ್ಟದಾಯಕವಾಗಿದೆ. ಹಾಗೆ ಈ ಒಂದು ಸಮಸ್ಯೆ ಹಲವಾರು ವರ್ಷಗಳಿಂದ ಇದು ಮಾಡಬೇಕಂಗೆ.
ಯಾವತ್ತು ಬಹುದಿನಗಳ ಬೇಡಿಕೆಯಾಗಿರುವಂಥ ಒಂದು ಶವ ಸಾಗಾಣಿಕೆಯ ವಾಹನ ಭಾಳ ಅವಶ್ಯಕತೆ ಇತ್ತು. ಶವಪೆಟ್ಟಿಗೆಗಳ ಅವಶ್ಯಕತೆ ಕೂಡ ಇತ್ತು. ನಮ್ಮ ಸಾರ್ವಜನಿಕ ಸ್ಮಶಾನ ಇಲ್ಲಿಂದ, ನಮ್ಮ ಬಡಾವಣೆಯಿಂದ 3 ಕಿಲೋಮೀಟರ್ ದೂರದಲ್ಲಿರುವುದರಿಂದ ಇಲ್ಲಿಂದ ಅಲ್ಲಿಗೆ ಏನು ವೈಕುಂಠ ಯಾತ್ರೆ ಅಥವಾ ಏನು ಕೈಲಾಸ ರಥ ತೆಗೆದುಕೊಂಡು ಹೋಗಲಿಕ್ಕೆ ಯಾವುದೇ ಅನುಕೂಲ ಇರಲಿಲ್ಲ. ಬೇಸಿಗೆಯಲ್ಲಂತೂ ಹೆಣ್ಮಕ್ಳಿಗೆ ಮತ್ತು ವಯಸ್ಸಾದವರಿಗೆ ಭಾಳ ತೊಂದರೆ ಇತ್ತು. ಅದನ್ನು ಮನಗಂಡು ಕಳೆದ ವರ್ಷ ನಮ್ಮ ಯುವಕರು, ನಮ್ಮ ಹಿರಿಯರೆಲ್ಲರೂ ಸೇರಿ ಒಂದು ಮುಕ್ತಿ ರಥ ಅವಶ್ಯಕತೆ ಇದೆ, ಅದನ್ನು ನಿಮ್ಮ ಅನುದಾನದಲ್ಲಿ ಮಾಡಿಕೊಡ್ಬೇಕೆನ್ನುವಂಥ ಮನವರಿಕೆಯನ್ನು ಮಾಡಿರುವ ಹಿನ್ನೆಲೆಯಲ್ಲಿ ನಾನು ನನ್ನ ಪ್ರಥಮ ಬಜೆಟ್ನಲ್ಲಿ ಪ್ರಥಮ ಬಾರಿಗೆ ಈ ಒಂದು ವೈಕುಂಠ ರಥ ಅನ್ಬೋದು, ಕೈಲಾಸ ರಥ ಅನ್ಬೋದು, ಮುಕ್ತಿ ರಥ ಅನ್ಬೋದು, ನಮ್ಮ ಬಡಾವಣೆಯಿಂದ ಸ್ಮಶಾನಕ್ಕೆ ಹೋಗುವಂಥ ಸುಲಭವಾಗಿ ಮತ್ತು ಅನುಕೂಲಕರವಾದ ಹಿನ್ನೆಲೆಯಲ್ಲಿ ಎಲ್ಲರೂ ಅದರಲ್ಲಿ ಭಾಗವಹಿಸಲಿಕ್ಕೆ ಅನುಕೂಲ ಆಗಲಿ ಅನ್ನುವಂಥ ಹಿನ್ನೆಲೆಯಲ್ಲಿ ನಾವು ಈ ಒಂದು ಮುಕ್ತಿರಥ ವಾಹನವನ್ನು ನನ್ನ ಅನುದಾನದಲ್ಲಿ ಮಂಜೂರು ಮಾಡಿಸಿದ್ದೇನೆ. ಇದು ಜನರಿಗೆ ಉಪಯೋಗ ಆಗಲಿ, ಬಡಾವಣೆಯಲ್ಲಿ ಇದನ್ನು ಸದುಪಯೋಗ ಮಾಡಿಕೊಳ್ಳಿ ಮತ್ತು ಯಾವುದೇ ತೊಂದರೆ ಇಲ್ಲದೆ ಶವ ಸಂಸ್ಕಾರ ನಡೆಯಲಿ ಎನ್ನುವಂತೆ ಹಾರೈಸುತ್ತಾ, ಮತ್ತು ಇದೇ ಹಿನ್ನೆಲೆಯಲ್ಲಿ ನಮ್ಮ ಮಾದಾರ ಚೆನ್ನಯ್ಯ ಗುರುಪೀಠದ ಅವರು ಕೂಡ ಒಂದು ಬೇಡಿಕೆಯನ್ನಿಟ್ಟಿದ್ದರು. ಅವ್ರಿಗೆ ಕೂಡ ಈ ವರ್ಷದ ಬಜೆಟ್ನಲ್ಲಿ ಅಲ್ಲಿ ಕೂಡ ಒಂದು ಮುಕ್ತಿರಥವನ್ನು ಮಂಜೂರು ಮಾಡಲಾಗಿದೆ. ಈಗಾಗಲೇ ಅದರ ಕೆಲಸ ಕೂಡ ಪ್ರಾರಂಭ ಆಗಿದೆ ಎನ್ನುವಂಥ ಮಾತನ್ನು ಹೇಳ್ತಾ, ಇನ್ನೊಂದು ವಾರ 15 ದಿವಸದಲ್ಲಿ ಆ ವಾಹನ ಕೂಡ ಬರಲಿದೆ ಎನ್ನುವಂಥ ಮಾತನ್ನು ತಮ್ಮೆಲ್ಲರಿಗೆ ಹೇಳಿ, ಭಾಳಷ್ಟು ಯುವಕರು ಮತ್ತು ನಮ್ಮ ಸಂಘ ಸಂಘಟನೆಗಳು, ಹಿರಿಯರು, ನಿವೃತ್ತ ನೌಕರದಾರರು ಇವತ್ತೆಲ್ಲರೂ ಇವತ್ತು ಭಾಗವಹಿಸಿದ್ದಾರೆ. ಇದರ ಸದುಪಯೋಗ ಜನರಿಗಾಗಲಿ. ಇನ್ನಿತರ ಇದು ಒಂದು ಮುಖ್ಯವಾಗಿ ಮೂಲಭೂತ ಸೌಕರ್ಯಗಳ ಹಿನ್ನೆಲೆಯಲ್ಲಿ ಇದು ಕೂಡ ಒಂದು. ನಾವು ಯಾವ ರೀತಿ ಕುಡಿಯುವ ನೀರು, ರಸ್ತೆ, ಶಾಲೆ, ಇನ್ನಿತರ ಮೂಲಭೂತ ಮತ್ತು ಒಳಚರಂಡಿ ಇವೆಲ್ಲವೂ ಕೂಡ ಮೂಲಭೂತ ಸೌಕರ್ಯಗಳಲ್ಲಿ ಒಳಪಟ್ಟಿದೆ. ಅದರ ಜೊತೆಗೆ ಈ ಶವ ಸಂಸ್ಕಾರದ ಏನು ಸೌಕರ್ಯಗಳು ಕೂಡ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾಗ್ತದೆ, ಅದು ಕೂಡ ಅನಿವಾರ್ಯ ಎನ್ನುವಂಥ ಮಾತನ್ನು ಹೇಳ್ತಾ ಆ ವ್ಯವಸ್ಥೆಯನ್ನು ಇವತ್ತು ನಾವು ಮಾಡಿದ್ದೇವೆ. ಜನರಿಗೆ ಅನುಕೂಲ ಆಗಲಿ, ಎಲ್ಲರೂ ಇದರ ಸದುಪಯೋಗ ಮಾಡಿಕೊಳ್ಬೇಕೆನ್ನುವಂಥ ಮಾತನ್ನು ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ.